Audio Jungle. Audio Jungle.
Preview, preview, preview.
ಎಲ್ಲಿ ಕೂಡ ಬಸವರಾಜ್ ಅವರು ಇವತ್ತು ಕಲೆ ಬಿಟ್ಟು ಬೇರೆ ಯಾವುದು ತ ಸಹಿತ ಉದ್ಯೋಗ ಮಾಡ್ತಾ ಇಲ್ಲ. ಪ್ರತಿಯೊಂದು ಕೂಡ ಇವತ್ತು ಕೂಚಿಪುಡಿ ನೃತ್ಯದಲ್ಲಿ ಭಾಳಷ್ಟು ಆಸಕ್ತಿ ವಹಿಸಿ ಇವತ್ತು ತಾವೆಲ್ಲ ತಮ್ಮಂತೆ ಬೇ ಬೇರೆಯವರಿಗೂ ಕೂಡ ಮಾರ್ಗದರ್ಶನ ಆಗಬೇಕನ್ನೋ ರೀತಿಯಲ್ಲಿ ಭಾಳಷ್ಟು ಕಾರ್ಯಕ್ರಮ ಕೊಡ್ತಾ ಇದ್ದಾರೆ ಸ್ನೇಹಿತರೆ.
ಸಮಸ್ತ ಬಳ್ಳಾರಿ ಜಿಲ್ಲೆ ಜನತೆಗೆ ನಾನು ಚಿರಋಣಿಯಾಗಿರ್ತೀನಿ, ನಮಸ್ಕಾರ ಮಾಡ್ತೀನಿ. ಅಪ್ಪು ವಾಹಿನಿ ಮುಖಾಂತರ ನನ್ನ ಮೊಟ್ಟ ಮೊದಲನೇ ಹಲವಾರು ಸಂದರ್ಶನ ಆಗಿರ್ಬೋದು, ಬಟ್ಟು ಬಲ್ಕುಂದಿಲಿ ಅವರು ವಿಲೇಜಿಗೆ ಬಂದು ಸಂದರ್ಶನ ಮಾಡ್ತಾ ಇರೋ ಮೊದಲನೇ ಚಾನಲ್ ಅಂದರೆ ಅಪ್ಪು ವಾಹಿನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೇಳಲೇಬೇಕು, ಇದು ಇಂಪಾರ್ಟೆಂಟು. ಅಪ್ಪು ವಾಹಿನಿ ಚಾನಲ್ದಲ್ಲಿ ಇರ್ತೈತೆ. ಇದು ನನ್ನ ಮಗಳು ಪೌರ್ಣಿಮೆ ಅಂತ, ನನ್ನ ಮಗ ಅರ್ಜುನ್ ಅಲ್ಲಿದ್ದಾರೆ. ನನ್ನ ಬಗ್ಗೆ ನಾನು ಪರಿಚಯ ಮಾಡ್ಕೊಳ್ಳೇಬೇಕು. ನಾನು ಬಸವರಾಜ್ ಕೂಚಿಪುಡಿ ಡಾನ್ಸರ್ ಅಂತ, ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ಬಲ್ಕುಂದಿ ವಿಲೇಜ್ ಅಂತೇಳಿ ಬಲ್ಕುಂದಿಲಿ ಹುಟ್ಟಿ ಬೆಳೆದಿರೋದು. ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆ, ಇಂಡಿಯಾದಲ್ಲಿ ಹದಿನೈದು ಸ್ಟೇಟು, ಹತ್ತು ದೇಶ, ಎರಡು ಸಾವಿರಕ್ಕೂ ಅಧಿಕ ಕಾರ್ಯಕ್ರಮ. ಆದರೆ ಎರಡಿಷ್ಟು ಕಾರ್ಯಕ್ರಮ ಕೊಡೋಕ್ಕೆ ಕಾರಣ ಅಂದರೆ ಸ್ತ್ರೀ ವೇಷ. ಬಳ್ಳಾರಿ ಬಸವರಾಜ, ಕೂಚಿಪುಡಿ ಬಸವರಾಜ, ಬಲ್ಕುಂದಿ ಬಸವರಾಜ, ಮಯೂರಿ ಬಸವರಾಜ ಅನೇಕ ನಾಮಾಂಕಿತಗಳಿಂದ ಕರೆಸಿಕೊಳ್ಳಲು ಪಡುತ್ತೇನೆ. ನನ್ನ ಗುರುಗಳು ಪೂಜ್ಯ ಗುರುಗಳು ಮೊಹಮ್ಮದ್ ಗೌಸ್ ಸರ್ ಅವರ ಶಿಷ್ಯನಾಗಿ ನಾನು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ. ಸಿಟಿಯಲ್ಲಿರೋರಿಗೆ ಮಾತ್ರ ಮುಟ್ಟುತ್ತೆ, ಹಳ್ಳಿಯಲ್ಲಿರೋರ ಕಾರ್ಯಕ್ರಮಗಳಿಗೆ ಮುಟ್ಟಲ್ಲ. ಇದು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಸರ್ಕಾರಕ್ಕೆ. ಯಾವುದೇ ಸರ್ಕಾರ ಇರಲಿ, ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ, ಸೆಕೆಂಡ್ರಿ, ನಾನು ಹೇಳೋದಿಷ್ಟೇ, ಕಲಾವಿದರಿಗೆ ನ್ಯಾಯ ಆಗಬೇಕು. ನಾನು ಒಬ್ಬತ್ತನಿಗೋಸ್ಕರ ಮಾತಾಡಲ್ಲ, ಎಲ್ಲರಿಗೋಸ್ಕರ ಮಾತಾಡ್ತಾ ಇದ್ದೀನಿ. ಕಲಾವಿದರಂದ್ರೆ ಬಣ್ಣ ಹಚ್ಬಿಟ್ಟೆ ನಾವು ಡ್ಯಾನ್ಸ್ ಮಾಡ್ಬಿಟ್ಟು ದುಡ್ಡು ತಗೊಂಬಂದು ಹೊಟ್ಟೆ ಪಾಡು ಮಾಡಬೇಕು, ಹಂಗಿರುತ್ತೆ ಕೆಲವ್ರದ್ದು. ಕೆಲವರು ಸೆಟ್ಲ್ ಆಗಿರ್ತಾರೆ, ಕೆಲವರು ಸೆಟ್ಲ್ ಆಗಿರಲ್ಲ. ಆದ್ರೆ ಬಣ್ಣದ ಜೀವನ ಎಷ್ಟು ಕಷ್ಟ ಅಂತೇಳಿ ಎಲ್ಲರಿಗೆ ಗೊತ್ತು. ನೋಡೋರ್ಗಂದೆ ಒಂದು ಮುಂಬತ್ತಿ ತನ್ನನ್ನು ತಾನು ಎಲ್ಲರಿಗೆ ಬೆಳಕು ಕೊಟ್ಟು ಅದು ತನ್ನಟ್ಟಿಗೆ ತಾನೇ ಕರಗ್ತಾ ಹೋಗುತ್ತೆ. ಒಂದು ಕಲಾವಿದ ಗುಣ ಅಷ್ಟೇ. ಆತಗೆ ಜ್ವರ ಇರಲಿ, ತೆಲ್ಲೆ ಇರಲಿ, ಆತಗೆ ಆರಾಮಿರಲಿ, ಫ್ಯಾಮಿಲಿ ಒಳಗೆ ಏನೇನು ಪ್ರಾಬ್ಲಮ್ ಇದ್ರು ಗುಣ, ಫ್ಯಾಮಿಲಿಯವ್ರಿಗೆ ಯಾರಿಗೇನ ಆರಾಮಿಲ್ಲ ಅಂದ್ರೂ ಗುಣ ಅಲ್ಲಿ ಕಾರ್ಯಕ್ರಮಕ್ಕೆ ಒಪ್ಕೊಂಡ್ಮೇಲೆ ಹೋಗ್ಲೇಬೇಕು. ಯಾವುದೋ ಮ್ಯಾರೇಜ್ ಆಗಲಿ, ಇನ್ನೊಂದು ಫಂಕ್ಷನ್ ಆಗಲಿ, ಇನ್ನೊಂದು ಫಂಕ್ಷನ್ಗೆ ಆಗಲಿ ಹೋಗೋಕ್ಕಾಗಲ್ಲ. ಯಾಕೆ ಆಗಲ್ಲ? ಕಾರ್ಯಕ್ರಮಗಳು ಮುಂಚಿತವಾಗಿ ಬುಕ್ ಆಗಿರ್ತವೆ, ಡೇಟ್ಗೆ ನಾವು ಅನುಕೂಲ ಆಗ್ಬೇಕಾಗತ್ತೆ. ಉದಾಹರಣೆ, ನನ್ನ ಮಕ್ಕಳದೇ ಜವಳ ಇದ್ರು ಗುಣ ಹಂಪಿ ಉತ್ಸವದ ಕಾರ್ಯಕ್ರಮದಲ್ಲಿ ನನ್ನ ಟೀಮ್ ಜೊತೆಗೆ ಡ್ಯಾನ್ಸ್ ಮಾಡಿದ ಹೊರತಾಗಿ ನಾನು ಡ್ಯಾನ್ಸ್ ಮಾಡೋಕ್ಕಾಗಲಿಲ್ಲ. ಅಷ್ಟು ಬ್ಯುಸಿ ಶೆಡ್ಯೂಲ್ ಇರ್ತತೆ ಅದಕ್ಕೆ ಅಂತ ಹೇಳ್ತಾ ಇದ್ದೀನಿ. ನನ್ನ ಶ್ರೀಮತಿ ಹೆಸರು ಪ್ರತೀಕ್ಷಾ, ನನ್ನ ಮಗನ ಹೆಸರು ಅರ್ಜುನ್, ನನ್ನ ಮಗಳ ಹೆಸರು ಪೌರ್ಣಮಿ. ನನ್ನ ಸ್ವ ಕುಟುಂಬ ಇದು. ರಾಜರು ಮಹಾರಾಜರು ಮತ್ತೆ ಜಮೀನ್ದಾರರುಗಳು ಕಾಟ ತಪ್ಸೋಕೋಸ್ಕರ ಬರೇ ಗಂಡಸರಿಗೆ ಸ್ತ್ರೀ ವೇಷ ಮಾಡಿ ಕೂಚಿಪುಡಿ ಡಾನ್ಸ್ನ ಕಲಿಸಿದ್ರು. ಅದೇ ಕೂಚಿಪುಡಿಯಲ್ಲಿ ಮಾತ್ರ ಸ್ತ್ರೀ ವೇಷ ಮಾಡಬೇಕು. ಭರತನಾಟ್ಯ, ಕೂಚಿಪುಡಿ, ಕಥಕ್, ಕಥಕಳಿ, ಮೋಹಿನಿಯಟ್ಟಂ, ಒಡಿಸಿದಲ್ಲಿ ಇಲ್ಲ. ಯಕ್ಷಗಾನದಲ್ಲಿ ಸ್ತ್ರೀ ವೇಷ ಮಾಡೋರು ಸಿಗ್ತಾರೆ, ಆದ್ರೆ ಕೂಚಿಪುಡಿಲಿ ಮಾತ್ರ ಸ್ತ್ರೀ ವೇಷ ಮಾಡ್ಬೇಕನ್ನೋ ಅಂತೇಳಿ ಒಂದು ಪ್ರಖ್ಯಾತಿಯನ್ನು ಇದೆ. ಆದ್ರೆ ಇಡೀ ಕರ್ನಾಟಕದಲ್ಲಿ ಸತತವಾಗಿ ಸ್ತ್ರೀ ವೇಷ ಮಾಡೋದು ಬಳ್ಳಾರಿ ಬಸವರಾಜ್, ಬಲ್ಕುಂದಿ ಬಸವರಾಜ್ ಒಬ್ರೇ. ಸ್ತ್ರೀ ವೇಷ ಬಿಟ್ರೆ ಬೇರೆ ಕಾರ್ಯಕ್ರಮ ಮಾಡ ನಾನು ಮಾಡಲ್ಲ. ಭಾಮಕಲಾಪ ಆಗ್ಬೋದು, ಕೃಷ್ಣ ಶಬ್ದ ಆಗ್ಬೋದು, ಜಾವಳಿ ಆಗ್ಬೋದು, ಪದ ಆಗ್ಬೋದು, ಅಷ್ಟಪದ ಅಷ್ಟವಿಧ ನಾಯಕಾಸ ಆಗ್ಬೋದು, ಅನೇಕ ಕೂಚಿಪುಡಿಯ ಆ ಉತ್ತಮವಾದ ನೃತ್ಯ ಪ್ರದರ್ಶನಗಳು, ಉತ್ತಮವಾದ ಬ್ಯಾಲೆಗಳು, ನೃತ್ಯ ರೂಪಕಗಳು. ಮೋಹಿನಿ ಭಸ್ಮಾಸುರದಲ್ಲಿ ಮೋಹಿನಿ ನಾನು, ಭಸ್ಮಾಸುರ ನನ್ನ ಗುರುಗಳು, ಸೀತಾ ಸ್ವಯಂವರಂ, ಪಾರ್ವತಿ ಕಲ್ಯಾಣ, ಗಿರಿಜಾ ಕಲ್ಯಾಣ, ಅನೇಕ ಕೂಚಿಪುಡಿ ಬ್ಯಾಲೆಗಳಲ್ಲಿ ನಾನು ನಟಿಸಿದ್ದೇನೆ, ನನ್ನ ನೃತ್ಯ ಪ್ರದರ್ಶನ ಮಾಡಿದ್ದೇನೆ. ಮಂತ್ರಾಲಯ, ತಿರುಪತಿ, ಸಿರಿಸಿ, ಗೋಕರ್ಣ, ಮತ್ತೆ ಹಂಪಿ ಉತ್ಸವ, ಕನ್ನಿಗಿರಿ ಉತ್ಸವ, ಆನೆಗುಂದಿ ಉತ್ಸವ, ಬೆಳವಾಡಿ, ಸಂಗೊಳ್ಳಿ, ಕಿತ್ತೂರು, ನನ್ನ ಶ್ರೀಮತ್ ನನ್ನ ಮಡದಿ ಅವರು ಪ್ರತೀಕ್ಷಾ ಅವ್ರಿಗೂ ನನಗೆ ಸಪೋರ್ಟ್ ಮಾಡಿದ್ದಾರೆ. ನನ್ನ ಡಾನ್ಸ್ ನೋಡ್ಬಿಟ್ಟೆ ನನ್ನ ಮದುವೆ ಆಗಿರೋದು. ನಾವು ಪುರುಷ ಡಾನ್ಸ್ ಟೀಚರ್ ಹತ್ರ ಡಾನ್ಸ್ ಕಲ್ತ್ಕೊಂಡಾಗ ಪುರುಷನ ಥರ ಹೆಂಗ್ ಮಾಡಬೇಕು, ಸ್ತ್ರೀ ಥರ ಹೆಂಗ್ ಮಾಡಬೇಕು ಅಂತೇಳಿ ಕೆಲವು ಸನ್ನಿವೇಶಗಳು ಇರ್ತವೆ. ಅದನ್ನ ನಾನು ಮೇಲತ್ತಾಗಿ ನನ್ನ ಗುರುಗಳ ಹತ್ರ ಕಲ್ತಿದ್ದೀನಿ, ಅವ್ರು ಮೇಲತ್ತಾಗಿ ಹೇಳಿದ್ದಾರೆ. ಅದೇ ಒಂದು ಸ್ತ್ರೀ ಡಾನ್ಸ್ ಟೀಚರ್ ಇದ್ರೆ, ಒಂದು ಲೇಡಿ ಡಾನ್ಸ್ ಟೀಚರ್ ಇದ್ರೆ ಸ್ವಲ್ಪ ಕಷ್ಟ, ಆಕಿ ಎಲ್ಲ ಲೇಡಿವೇ ಹೇಳ್ತಾರೆ ಡಾನ್ಸ್. ಯಾಕಂದ್ರೆ ಈ ಈಗಿನ ಕಾಲದ ಜನ್ರೇಷನ್ ಅಲ್ಲಿ ಯಾರು ಗಂಡಸರು ಡಾನ್ಸ್ ಕಲಿಯಕ್ಕೆ ಇಷ್ಟಪಡಲ್ಲ. ಬಟ್ ನಾವು ಆಗಿನ ಕಾಲದ ಅಂದ್ರೆ ನೈನ್ಟೀನ್ ನೈಂಟಿ ಟೂದವ್ರು ನಾವು, ಹಂಗಾಗಿ ನಾವು ಕಲ್ತಿದ್ದೀವಿ, ಕಷ್ಟ ಬಿದ್ದಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಸರ್, ಇಷ್ಟೊಂದು ಪ್ರಶಸ್ತಿಗಳಿದ್ದಾವೆ, ಬಹುಶಃ ಇಲ್ಲಿ ಇನ್ನೂ ಎಲ್ಲೂ ಕಟ್ಟಿಟ್ಟಿದ್ರೆ ನಾವು ಇಲ್ಲಿ ಜಾಗದಕ್ಕೋಸ್ಕರವಾಗಿ. ಇಷ್ಟು ಪ್ರಶಸ್ತಿಗಳಲ್ಲಿ ನಿಮ್ಮ ದೇಹದಲ್ಲಿ ಎರಡು ವ್ಯಕ್ತಿ, ಒಂದು ಒಬ್ಬ ಲೇಡೀಸು, ಒಬ್ಬ ಜೆಂಟ್ಸು. ನಿಜವಾಗ್ಲೂ ಯಾರು ಇದಕ್ಕೆ ಹೀರೋ? ನಿಮ್ಮ ಸ್ತ್ರೀ ವೇಷಧಾರಿನ ಅಥವಾ ನೀವಾ ಇದಕ್ಕೆ?
ಆ ಎರಡು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಜೀವನದಲ್ಲಿ ಎರಡು ಮುಖ ಇರ್ತವೆ, ಒಂದು ನಾಣ್ಯಕ್ಕೆ ಎರಡು ಮುಖ ಹೆಂಗೆ ಇಂಪಾರ್ಟೆಂಟು. ನನಗೆ ಹೊಟ್ಟೆ ತುಂಬಿಸ್ತಾ ಇರೋದು ಸ್ತ್ರೀ ವೇಷ, ಓಕೆ, ಹೊಟ್ಟೆ ತುಂಬಿಸ್ತಾ ಇರೋದು ಸ್ತ್ರೀ ವೇಷ. ನಾನು ಹಿಂಗಿದ್ದು ನಾನು ಕ್ಲಾಸ್ ಹೇಳ್ಕೊಂಡು ಹೊಟ್ಟೆ ತುಂಬಿಸ್ಕೊಂತ ಇರೋದು ಇನ್ನೊಂದು ವೇಷ. ಅರ್ಧ ಅದು ಅರ್ಧ ಇದು ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ. ಜೀವನ ಅನ್ನೋದು ಫುಟ್ಪಾತ್ ಅಲ್ಲಿ ಇಡ್ಲಿ ತಿನ್ಸೋದು ಕಾಣಿಸ್ತದೆ, ಫೈವ್ ಸ್ಟಾರ್ ಹೋಟೆಲ್ದಲ್ಲಿ ಇಡ್ಲಿ ತಿನ್ಸೋದು ಕಾಣಿಸ್ತದೆ. ನಿಮ್ ಮಕ್ಕಳಿಗೆ ಮೊಬೈಲ್ ಕೊಟ್ಟೆ, ಟಿವಿ ಕೊಟ್ಟೆ ಅಲ್ಲ, ಈಗಿನ ಕ ತಮಿಳ್ನಾಡು ಕೇರಳಕ್ಕೆ ಹೋಗಿ ಕಲ್ತ್ಕೊಳ್ರಿ ಫಸ್ಟ್ ಕರ್ನಾಟಕದವರು. ಮುಂಚಿತವಾಗಿ ಹೇಳೋದು ಇಷ್ಟೇ, ಮೃದಂಗ, ವೈಲಿನ್, ಕೊಳಲು ಅವ್ರಿಗೆ ಕಂಪಲ್ಸರಿ ಬಂದೇ ಬರುತ್ತೆ. ನಿಮ್ಮ ಮಕ್ಕಳಿಗೆ ಇವಾಗ ಹೆಣ್ಣು ಹುಡುಗರಿದ್ರೆ ಕಂಪಲ್ಸರಿ ಭರತನಾಟ್ಯ, ಕೂಚಿಪುಡಿ, ಸಂಗೀತ ಇಂಥವ್ ಕಡೆ ಒಲವು ತೋರಿಸಿ. ನಮ್ಮ ಕಲೆ ನಶಿಸಿ ಹೋಗ್ತಾ ಇದೆ, ಎಲ್ಲಿದೆ ನಮ್ಮ ಕಲೆ ನಶಿಸಿ ಹೋಗ್ತಾ ಇದೆ. ಯಾವುದೇ ಆಗ್ಲಿ ಶಾಸ್ತ್ರೀಯವಾಗಿ ನೀವು ಕಲ್ತ್ಕೊಂಡ್ರೆ ಅದು ಉಪಯೋಗ ಆಗುತ್ತೆ ಅಂತ ಹೇಳಕ ಇಷ್ಟಪಡ್ತಾ ಇದ್ದೀನಿ. ಇಷ್ಟು ಕಾರ್ಯಕ್ರಮ ಮಾಡಿದ್ದೀನಿ ಅಂದ್ರೆ ನನ್ನ ಗುರುಗಳೇ ಸಾಕ್ಷಿ.
ಶೃಂಗಾರಂ ಹಾಸ್ಯಂ ಕರುಣಾ ರೌದ್ರಂ ವೀರಂ ಭಯಾನಕ ಬೀಭತ್ಸಂ ಅದ್ಭುತಂ ಶಾಂತಂ.
ಬಟ್ ಬಹಳ ಖುಷಿ ಆಗ್ತಾ ಇದೆ. ಇದೇ ತರ ಸಹ ನಾನು ಕೇಳೋದಿಷ್ಟೇ, ಇದೇ ತರ ಹಳ್ಳಿಗಳಲ್ಲಿರೋ ಕಲಾವಿದರಿಗೆ ಪ್ರೋತ್ಸಾಹ ಮಾಡಿ, ಸಂದರ್ಶನ ಮಾಡಿ ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ. Thank you. But ಇದು ಅದ್ಭುತವಾದ ಫೋಟೋ ಅಂತೇಳಿ, ನಮ್ಮ ಅಜ್ಜಿ ಇಲ್ಲ ಅಂತೇಳಿ ಇದನ್ನ ನಾನು ಫ್ರೇಮ್ ಮಾಡಿಸಿಟ್ಕೊಂಡಿದ್ದೀನಿ.
ಹಾಂ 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 ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.